ಕ್ಕಿಂತ ಮುಂಚೆ ಒಂದು ಎಂಗೇಜ್ಮೆಂಟ್ ಮಾಡ್ಕೊ ಬಂದಿದ್ರು ಅವರು. ನನಗೆ ನೋಡ್ಕೊಂಡು ಹೋಗಿ, ಅವ್ರಿಗೆ ನೋಡಿ ಅವರು ಎಂಗೇಜ್ಮೆಂಟ್ ಮಾಡ್ಕೊ ಬಂದು ನಾನು ಮುರಿದೋಗಿ ಮತ್ತೆ ನನಗೆ ಬಂದು ಮದುವೆ ಮಾಡಿದ್ದಾರೆ. ಅದು ತುಂಬ ಫೋನ್ ಮಾಡಿ ಒತ್ತಾಯ ಮಾಡಿ ಕೊಡಲ್ಲ ಆ ಥರ ಹೇಳಿದ್ರು ಒತ್ತಾಯ ಮಾಡಿ ತುಂಬ ತುಂಬ ಅಂದರೆ ಮಾತಲ್ಲಿ ಕರ್ಗೋ ಥರ ಮಾತಾಡೋದು ಅವರು. ತುಂಬ ಅಂದರೆ ತುಂಬ ಮಾತಾಡ್ತಾರೆ. ಹಾಗಾಗಿ ಕರ್ಗೋಗಿ ಮದುವೆ ಮಾಡಿಬಿಟ್ರು ನನಗೆ. ಮದುವೆ ಮಾಡಿ ನನ್ನ ಜೀವನನೇ ತುಂಬ ಹಾಳು ಮಾಡಿಬಿಟ್ಟಿದ್ದಾರೆ.
ಆಲ್ರೆಡಿ 4 ವರ್ಷ ಮದುವೆ ಆಗಿ 4 ವರ್ಷ ಆಗಿದೆ. ಆ ಹುಡುಗಿನ ಬಿಟ್ಬಿಟ್ಟು ಇವ್ನು ಎರಡನೇ ಮದುವೆ ಮಾಡ್ಕೊಂಡು ಇಂಥ ಎಷ್ಟು ಭಾಳ ಹುಡುಗಿ MA B.Ed ಮಾಡಿದಾಳೆ ಅವಳು.
ಹುಡುಗಿ ಸಿಗ್ತಿಲ್ಲ, ಹುಡುಗಿ ಸಿಗ್ತಿಲ್ಲ ಅಂತ ಹುಡುಗರು ಒತ್ತಾಡ್ತಾ ಇರೋದು ಒಂದ್ ಕಡೆ ಆದ್ರೆ, ಇನ್ನು ಕೆಲವೆಡೆ ಮದ್ವೆ ಆಗಿದ್ರು ಕೂಡ ಯುವಕರು ಎರಡನೇ ಮದುವೆ ಆಗೋದಕ್ಕೆ ಸಜ್ಜಾಗ್ತಿದ್ದಾರೆ. ಎರಡನೆಯ ಮದುವೆ ಆಗ್ತಾ ಇದ್ದಂತಹ ಗಂಡನಿಗೆ ಪತ್ನಿಯೊಬ್ಬಳು ದುರ್ಗಿಯ ಅವತಾರ ತಾಳಿ ಚಪ್ಪಲಿ ಏಟು ನೀಡಿರುವಂತಹ ಘಟನೆ ಚಿತ್ರದುರ್ಗ ಜಿಲ್ಲೆಯ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ನಡೆದಿದೆ. ದಾವಣಗೆರೆಯ ಜಿಲ್ಲೆಯ ತನುಜಾ ಹಾಗೂ hassan ಜಿಲ್ಲೆಯ ಕಾರ್ತಿಕ್ ನಾಯ್ಕ್ 4 ವರ್ಷದ ಹಿಂದೆ ಮದುವೆಯಾಗಿದ್ರು. ಮುದ್ದಾದ ಪತ್ನಿ ಇದ್ರೂ ಕೂಡ ಕಾರ್ತಿಕ್ ನಾಯ್ಕ್ ವರದಕ್ಷಿಣೆಯ ಆಸೆಗಾಗಿ ಮತ್ತೊಂದು ಮದುವೆಯಾಗೋದಕ್ಕೆ ಸಜ್ಜಾಗಿದ್ದ. ಈ ವಿಚಾರ ತಿಳಿದಂತಹ ಪತ್ನಿ ತನುಜಾ ದುರ್ಗಿಯ ಅವತಾರ ತಾಳಿ ಗಾಯತ್ರಿ ಕಲ್ಯಾಣ ಮಂಟಪಕ್ಕೆ ಭೇಟಿ ನೀಡಿ ಪತಿಯ ಜನ್ಮ ಜಾಲಾಡಿಸಿದ್ದಾಳೆ. ಇನ್ನು ತನುಜಾಗೆ ಪತಿ ಹಾಗೂ ಆ ಪತಿಯ ಮನೆಯವರು ದಿನೇ ದಿನೇ ವರದಕ್ಷಿಣೆ ತರುವಂತೆ ಚಿತ್ರಹಿಂಸೆ ಕೊಡ್ತಾ ಇದ್ರಂತೆ.
ನನಗೆ ತುಂಬ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ವರದಕ್ಷಿಣೆ ಇಸ್ಕೊಬನ್ನಿ, ಇಸ್ಕೊಬಂದರೆ ನಿನಗೆ ಸೇರಿಸ್ತೀನಿ, ಇಲ್ಲಾಂದರೆ ನಾನು ಸೇರಿಸಲ್ಲ.
ಇದೀಗ ವರದಕ್ಷಿಣೆಯ ಆಸೆಗಾಗಿ ಈತ ಯಾರಿಗೂ ಗೊತ್ತಾಗದಂತೆ ಚಿತ್ರದುರ್ಗದಲ್ಲಿ ಎರಡನೆಯ ಮದುವೆಗೆ ಸಿದ್ಧವಾಗಿದ್ದ. ಈ ವಿಷಯ ತಿಳಿದಂತಹ ಪತ್ನಿ ತನ್ನ ಕುಟುಂಬಸ್ಥರ ಜೊತೆ ಚಿತ್ರದುರ್ಗದ ಗಾಯತ್ರಿ ಕಲ್ಯಾಣ ಮಂಟಪಕ್ಕೆ ಬಂದು ಮದುವೆಯನ್ನ ನಿಲ್ಲಿಸಿದ್ದಾರೆ. ಇನ್ನೇನು ಹಸೆಮಣೆ ಏರಲು ಸಿದ್ಧವಾಗಿದ್ದ ಪತಿ ಕಾರ್ತಿಕ್ಗೆ ಪತ್ನಿ ತನುಜಾ ಹಾಗೂ ಕುಟುಂಬಸ್ಥರು ಸೇರಿಕೊಂಡು ಧರ್ಮದೇಟು ನೀಡಿದ್ದಾರೆ. ಜೊತೆಗೆ ಚಪ್ಪಲಿ ಸೇವೆ ಮಾಡಿದ್ದಾರೆ. ಆರೋಪಿ ಕಾರ್ತಿಕ್ ಈ ಹಿಂದೆಯೂ ಒಂದು ಹುಡುಗಿಯನ್ನ ಪ್ರೀತಿಸಿ ಕೈಕೊಟ್ಟಿದ್ದಂತೆ. ಬಳಿಕ ಕಾಡಿಬೇಡಿ ತನುಜಾಳನ್ನ ಮದುವೆಯಾಗಿದ್ದ.
ಕ್ಕಿಂತ ಮುಂಚೆ ಒಂದು ಎಂಗೇಜ್ಮೆಂಟ್ ಮಾಡ್ಕೊ ಬಂದಿದ್ರು ಅವರು. ನನಗೆ ನೋಡ್ಕೊಂಡು ಹೋಗಿ, ಅವ್ರಿಗೆ ನೋಡಿ ಅವರು ಎಂಗೇಜ್ಮೆಂಟ್ ಮಾಡ್ಕೊ ಬಂದು ನಾನು ಮುರಿದೋಗಿ ಮತ್ತೆ ನನಗೆ ಬಂದು ಮದುವೆ ಮಾಡಿದ್ದಾರೆ.
ಇದೀಗ ಮತ್ತೆ ಹಣದಾಸೆಗೆ ಎರಡನೇ ಮದುವೆಯಾಗಲು ಸಜ್ಜಾಗಿದ್ದಾನೆ. ಸದ್ಯ ತನುಜಾ ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾಳೆ.